ನಮಸ್ಕಾರ ವೀಕ್ಷಕರೇ, ಸುವರ್ಣ ಕ್ರಿಯೇಷನ್ಗೆ ಸ್ವಾಗತ. ಇವತ್ತಿನ ಈ ವಿಡಿಯೋದಲ್ಲಿ ಅಕ್ಷಯ ತೃತೀಯ ಯಾವತ್ತು ಬಂದಿದೆ, ಪೂಜೆ ಮಾಡೋಕ್ಕೆ ಯಾವ ಸಮಯ ಸರಿಯಾಗಿದೆ ಎಲ್ಲವನ್ನು ನೋಡೋಣ. ಅಕ್ಷಯ ತೃತೀಯ ದಿವಸ ಕೆಲವೊಂದು ತಪ್ಪುಗಳನ್ನು ನಾವು ಮಾಡಲೇಬಾರ್ದು, ಅವು ಯಾವುವು ಅಂತಲೂ ಕೂಡ ನೋಡೋಣ. ವಿಡಿಯೋನ ಸ್ಕಿಪ್ ಮಾಡದೆ ನೋಡಿ. ಅಕ್ಷಯ ತೃತೀಯ ದಿವಸ ಆದಿಶಂಕರಾಚಾರ್ಯರು ಕನಕಧಾರ ಸ್ತೋತ್ರವನ್ನು ಬರೆದ್ರಂತೆ. ಅಕ್ಷಯ ತೃತೀಯ ಬಂದು ಮೇ ಹತ್ತನೇ ತಾರೀಕು ಬಂದಿದೆ. ಪೂಜೆಗೆ ಐದು ನಲವತ್ತೆಂಟರಿಂದ ಹನ್ನೆರಡು ಇಪ್ಪತ್ತ್ಮೂರರವರೆಗೆ ಪ್ರಶಸ್ತವಾದ ಸಮಯವಿದೆ. ಈ ಸಮಯದಲ್ಲಿ ನಾವು ಮನೆ ದೇವರ ಪೂಜೆಗಳನ್ನೆಲ್ಲ ಮಾಡಿಕೊಂಡು, ಮನೆಯಲ್ಲಿ ಲಕ್ಷ್ಮೀ ಯಂತ್ರ ಇದ್ದರೆ ಅದು ಕೂಡ ಪೂಜೆ ಮಾಡ್ಬೋದು. ಕನಕಧಾರ ಸ್ತೋತ್ರ ಶ್ರವಣ ಪಠಣ ಮಾಡೋದು ತುಂಬಾ ಒಳ್ಳೆಯದು. ಈ ದಿನ ಹೊಸ ಉದ್ಯಮ ವ್ಯಾಪಾರ ಶುರು ಮಾಡೋದು, ಕಟ್ಟಡ ನಿರ್ಮಾಣ ಕಾರ್ಯ ಪ್ರಾರಂಭಿಸಿದರೆ ಅದು ಸಮೃದ್ಧವಾಗುತ್ತದೆ ಅಂತ ನಂಬಿಕೆ ಇದೆ. ಈ ದಿವಸ ಪ್ರಾರಂಭ ಭೂಮಿ ಪೂಜೆ ಮಾಡಿದರೆ ತುಂಬಾ ಒಳ್ಳೆಯದು. ಈ ದಿನದಂದು ಚಿನ್ನ ಮತ್ತು ಆಸ್ತಿಯನ್ನೇನಾದರೂ ನಾವು ಖರೀದಿಸುವುದರಿಂದ ಭವಿಷ್ಯದಲ್ಲಿ ಅದು ಸಮೃದ್ಧಿ ಮತ್ತು ಸಮೃದ್ಧ ಸಂಪತ್ತನ್ನು ತರುತ್ತದೆ ಅಂತ ನಂಬಿಕೆ ಇದೆ. ಅಕ್ಷಯ ತೃತೀಯ ದಿವಸ ವಿಷ್ಣು ಭಗವಾನ್ ಮತ್ತು ಲಕ್ ಮಹಾಲಕ್ಷ್ಮಿಯನ್ನು ಪೂಜಿಸುತ್ತೇವೆ. ಈ ದಿನದಂದು ಸೂರ್ಯ ಮತ್ತು ಚಂದ್ರರು ಇಬ್ಬರೂ ತಮ್ಮ ಗ್ರಹಗಳ ಅತ್ಯುತ್ತಮ ಸ್ಥಿತಿಯಲ್ಲಿ ಇರ್ತಾರೆ ಅಂತ ನಂಬಿಕೆ ಇದೆ. ಆಮೇಲೆ ಅಕ್ಷಯ ತೃತೀಯ ದಿವಸ ಬಡವರಿಗೆ ಬಟ್ಟೆಗಳನ್ನು ಕೊಡುವುದು, ಧಾನ್ಯಗಳನ್ನೆಲ್ಲ ದಾನ ಮಾಡುವುದರಿಂದ ಪುಣ್ಯ ಮತ್ತು ಒಳ್ಳೆಯ ಕರ್ಮ ದೊರೆಯುತ್ತದೆ. ಈ ದಿನ ಯಾವ ತಪ್ಪುಗಳನ್ನ ಮಾಡಬಾರ್ದು ನೋಡೋಣ ಬನ್ನಿ. ಈ ದಿವಸ ನಾವು ಅಲ್ಯೂಮಿನಿಯಂ ಪಾತ್ರೆ, ಸ್ಟೀಲ್ ಪಾತ್ರೆ ಅಥವಾ ಪ್ಲಾಸ್ಟಿಕ್ ಪಾತ್ರೆಗಳನ್ನು ಮನೆಗೆ ತರಲೇ ಕೂಡದು. ಆಮೇಲೆ ಮನೆಯಲ್ಲಿ ಏನಾದರೂ ಈ ಥರ ಹಳೆ ಚಪ್ಪಲಿ, ಮುರಿದು ಹೋಗಿರೋದು ಚಿ ಚೇರು ಅಥವಾ ಧೂಳು ಗೀಳು ಏನಾದರೂ ತುಂಬಿತ್ತು, ಹಳೆ ಪೊರಕೆ ಈ ಥರ ಇದ್ದರೆ ಮೊದಲು ಅದನ್ನೆಲ್ಲ ಆಚೆ ಹಾಕಿಬಿಡ್ಬೇಕು, ಅದನ್ನೇನು ಇಟ್ಕೊಳ್ಬಾರ್ದು. ಈ ಈ ದಿನ ಯಾರಿಗಾದರೂ ಸಾಲ ಕೊಡುವುದಾಗಲಿ ಅಥವಾ ಜೂಜಾಟ ಆಡುವುದಾಗಲಿ ಮಾಡಲೇಬಾರ್ದು. ಇದೆಲ್ಲ ಮಾಡೋದ್ರಿಂದ ಋಣಾತ್ಮಕ ಶಕ್ತಿಗಳು ಮನೆಗೆ ಬಂದು ನಮಗೆ ತುಂಬ ತೊಂದರೆ ಆಗುತ್ತದೆ ಅಂತ ನಂಬಿಕೆ ಇದೆ. ಅಕ್ಷಯ ತೃತೀಯ ದಿವಸ ಕೃಷಿ ಚಟುವಟಿಕೆಗಳನ್ನ ಮಾಡುವುದರಿಂದ ಬೆಳೆ ಉತ್ತಮವಾಗಿ ಫಲಿತಾಂಶ ನೀಡುತ್ತದೆ ಅಂತ ನಂಬಿಕೆ ಇದೆ. ಈ ಚಿನ್ನ ಎಲ್ಲ ತಗೊಳ್ಳೋರಿಗಾದರೆ ತುಂಬ ಶ್ರೀಮಂತರಿದ್ದರೆ ಚಿನ್ನನೆಲ್ಲ ತಗೊಳ್ತಾರೆ. ನಮ್ಮ ಕೈಲಿ ಎಷ್ಟಾಗುತ್ತೋ ಈ ಥರ ಒಂದು ಚಿಕ್ಕ ಮೂಗ್ಬಟ್ಟಾಗಲಿ ಅಥವಾ ಈ ಥರದ್ದು ಯಾವುದಾದ್ರೂ ಬೆಳ್ಳಿ ನೀಲಾಂಜನ ಎಲ್ಲ ಆದರೆ ತಗೋಬೋದು. ಅದು ಆಗಲ್ಲ ಅಂತಂದರೆ ಈ ಥರ ಹಳದಿ ಸಾಸಿವೆ ತಗೊಳ್ಳೋದು, ಆಮೇಲೆ ಬಾರ್ಲಕ್ಕಿನ ಮನೆಗೆ ತರುವುದು, ಆಮೇಲೆ ಮಣ್ಣಿನ ಪಾತ್ರೆ ತರುವುದು ತುಂಬ ಶ್ರೇಯಸ್ಸು ಅಂತ ಹೇಳ್ತಾರೆ. ನಮ್ಮ ಮನೆಯಲ್ಲಿ ಈ ಥರ ಧನಿ ಅಂದರೆ ಕೊತ್ತಂಬರಿ ಬೀಜನ ತಗೊಂಡು ಬಂದು ಲಕ್ಷ್ಮೀ ಪೂಜೆ ಮಾಡಬೇಕಾದ್ರೆ ಒಂದು ಬಟ್ಲಲ್ಲಿ ತುಂಬಿಟ್ಟು ಅದನ್ನು ಪ್ರತಿ ಶುಕ್ರವಾರ ಶುಕ್ರವಾರ ಚೇಂಜ್ ಮಾಡ್ತಾ ಆ ಬಟ್ಲಲ್ಲಿರೋದನ್ನು ಪಾಟಲ್ಲಿ ಹಾಕಿ ಬೆಳೆಸ್ತಾ ಹೋಗ್ತೀವಿ. ಇದರಿಂದ ಲಕ್ಷ್ಮಿ ತುಂಬ ಅಭಿವೃದ್ಧಿ ಆಗ್ತಾಳೆ ಅಂತ ನಂಬಿಕೆ ಇದೆ. ಆಮೇಲೆ ಭಗವದ್ಗೀತೆಯನ್ನು ತಗೊಳ್ಳುವುದು, ಲಕ್ಷ್ಮೀ ಪೂಜೆ ಮಾಡುವುದು, ಕನಕಧಾರ ಸ್ತೋತ್ರವನ್ನು ಶ್ರವಣ ಮಾಡಿದ್ರು ಕೂಡ ಒಳ್ಳೆಯದು, ಪಠಣ ಮಾಡಿದ್ರಂತೂ ತುಂಬಾ ಒಳ್ಳೆಯದು. ನಿಮಗೆ ಹೇಳೋಕ್ಕಾಗಲ್ಲ ಅಂತಂದರೆ ಶ್ರವಣನಾದರೂ ಮಾಡ್ಬೋದು. ಈ ಥರ ಸತ್ಯನಾರಾಯಣ ಪೂಜೆಗಳ ಪೂಜೆಯನ್ನು ಮಾಡುವುದು, ವಿಷ್ಣು ಅಷ್ಟೋತ್ರ ಹೇಳುವುದು, ಲಕ್ಷ್ಮೀ ಅಷ್ಟೋತ್ರ ಹೇಳುವುದು, ಇದೆಲ್ಲ ಮಾಡುವುದು ಅಕ್ಷಯ ತೃತೀಯ ದಿವಸ ತುಂಬಾ ಒಳ್ಳೆಯ ಫಲ ಕೊಡುತ್ತೆ. ಹೇಗಿದ್ದರೂ ಇನ್ನು ಶುಕ್ರವಾರ ದಿವಸ ಅಕ್ಷಯ ತೃತೀಯ ಬರೋದಿದೆ. ಆ ದಿವಸ ನೀವು ಒಳ್ಳೆ ಕೆಲಸಗಳನ್ನ ಮಾಡಿ, ಏನಾದರೂ ಒಳ್ಳೆಯದನ್ನು ಪ್ರಾರಂಭಿಸಿ.
ಅದು ಇಂಥದೇ ಅಂತಲ್ಲ, ಚಿನ್ನ ಬೆಳ್ಳಿನೇ ತೊಗೋಬೇಕು, ಆಸ್ತಿನೇ ತೊಗೋಬೇಕಂದ್ರೆ ಆಗಲ್ಲ. ಏನಾದರೂ ಪುಟ್ಟದಾಗಿ ಒಂದು ಒಳ್ಳೆ ಕೆಲಸನ ಶುರು ಮಾಡಿ. ಮನೆ ದೇವಸ್ಥಾನಗಳಿಗೆ ಹೋಗಿ ಪೂಜೆ ಮಾಡ್ಕೊಂಡು ಬರೋದು ಅಥವಾ ಮನೆಯಲ್ಲಿ ವಿಷ್ಣು ಸಹಸ್ರನಾಮನ ಹೇಳೋದು, ಈ ಥರ ಒಳ್ಳೆ ಕೆಲಸಗಳನ್ನು ಶುರು ಮಾಡಿ. ಏನಾದರೂ ವ್ಯಾಪಾರ ಮಾಡಬೇಕಂತ ಮನಸ್ಸಿದ್ರೆ ಅದನ್ನು ಇವ ಅಕ್ಷಯ ತೃತೀಯ ದಿವಸ ಶುರು ಮಾಡ್ಕೊಳ್ಳೋ ಒಳ್ಳೆಯದು. ಏನಾದರೂ ಹಪ್ಪಳ ಮಾಡಿ ಮಾರ್ತೀವೋ ಅಥವಾ ಏನಾದರೂ ಒಂದು ಚಿಕ್ಕದಾಗಿ ಮನೆಯಲ್ಲೇ ನಾವು ಏನಾದರೂ ಮಾಡಬೇಕು ಅಂತ ಅಂದ್ಕೊಂಡಿದ್ದೀವಿ ಅಂತಂದರೆ ಆ ಅಕ್ಷಯ ತೃತೀಯ ದಿವಸ ಅದನ್ನು ಪ್ರಾರಂಭ ಮಾಡಿ, ತುಂಬಾ ಒಳ್ಳೆಯದಾಗುತ್ತೆ. ನೀವು ಏನು ಮಾಡಿದ್ರಿ ಅನ್ನೋದನ್ನು ನಿಮ್ಮ ಅನಿಸಿಕೆ ಅಭಿಪ್ರಾಯ ನನಗೆ ತಿಳಿಸಿ. ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು ವೀಕ್ಷಕರೇ.